ಯಾವುದನ್ನು ನಾ ಹೇಳ್ತೀನಿ, ಯಾವುದು ನಮ್ಮ ಕಾನೂನು ಬಿಟ್ಟು ನಾವೇನು ಮಾಡೋದಿಲ್ಲ.
ಸರ್, ಇದು ಸ್ಪೆಷಲ್ ಸ್ಪೆಷಲ್ ಕೊಡ್ಬೇಕಾದ್ರೆ ನಿಮ್ಮ ಆಡಿಯೋ ಕ್ಲಿಪ್ ಕೊಡ್ಬೇಕಂತ
ಸರ್, ಅದು ನೀವು ಅದು
ಎಫ್ ಎಸ್ ಎಲ್ ಕೊಡಬೇಕಾದ್ರೆ ಈಗ ಅವ್ರು ಯಾರೋ Lakshmi Hebbalkar ಅವರು ಹೇಳ್ಯಾರ, ಕೊಟ್ಟ ನಂತರ ಈಗ ಯಾರೋ ಹೊರಗಿನವ್ರು ಕೊಟ್ಟ ಸಹಿತ ಅದನ್ನು ನಾವು ಎಫ್ ಎಸ್ ಎಲ್ ಕೊಡಬೇಕಾಗ್ತದೆ. ಬಟ್ ಅವ್ರಿಬ್ಬರಿಗೆ ಏನಂದ್ರೆ ನಾನು ಭಾಳ ಪ್ರಯತ್ನ ಮಾಡಿದೆ. ನಮಗೂ ಹೆಣ್ಮಕ್ಳು ಇರ್ತಾರೆ, ನಮಗೂ ಅಕ್ಕ ತಂಗಿ ಇರ್ತಾರೆ, ಆಕೆಗೆ ನೋವು ಆಗಿದ್ದನ್ನು ನಾವು ತಿಳ್ಕೊಂಡಿವಿ. ಅದೇ ರೀತಿ ಪೊಲೀಸರು ರವಿನ ಎಲ್ಲಿ ಬೇಕಲ್ಲಿ ಕರ್ಕೊಂಡು ಅದು ಸಹಿತ ಅಲ್ಲ. ಘಟನೆ ಆದ ನಂತರ ಇವರು Lakshmi Hebbalkar ಅವರು ಒಂದು ಕೇಸನ್ನು ಕೊಟ್ಟಾರೆ ಬೇರೆ ರೀತಿಯಿಂದ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಆ ಆ ಕೇಸ್ ಮೇಲೆ ಹೊಂಟದ್ದು ಅದು. ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಅದು ನಮ್ಮ ವ್ಯಾಪ್ತಿ ಬಿಟ್ಟಾದಂಥ ಕೇಸ್ ಅದು. ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇರ್ತದೆ. ಬಟ್ ಆ ಆ ವ್ಯಾಪ್ತಿ ನಮಗೆ ಬರೋಂಗಿಲ್ಲ, ಸಿ ಐ ಡಿ ನಮ್ಮನ್ನೇನು ಕೇಳಕ್ಕೆ ಬರೋಂಗಿಲ್ಲ. ಅದು ಘಟನೆ ಆದದ್ದು ನಮ್ಮ ಸದನ ಎಲ್ಲ ಇದು ಅಡ್ಜರ್ನ ಅಂತಾರೆ. ಅಂದ್ರೆ ನಿರ್ದಿ ಅನಿರ್ದಿಷ್ಟ ಅವಧಿವರೆಗೆ ನಾವು ಮುಂದೂಡಿದಾಗ ಸಂಜೆ ಆರಾದಾಗ ಆರು ಗಂಟೆಗೆ ಆದ ಘಟನೆ ಸಿ ಒ ಡಿ ಕೊಟ್ಟರೆ ಈಗ ನಾನು ಹೋಮ್ ಮಿನಿಸ್ಟರ್ ಇದ್ರು. ಸರ್ಕಾರಕ್ಕೆ ಮತ್ತು ಅವ್ರಿಗೆ ಬಿಟ್ಟದ, ನಮ್ಮ ಸಂಬಂಧ ಬರೋಂಗಿಲ್ಲ.
ಸರ್, ಈಗ ಸ್ಥಳ ಮಹಜರು ಆ ಪ್ರಕ್ರಿಯೆ ಆರಂಭವಾದ
ಸ್ಥಳ ಮಹಜರ್ ಮಾಡಿ ಪೊಲೀಸ್ ಕಮಿಷನ್ ಪತ್ರ ಬರ್ದಾರ, ನಮ್ಮ ಅಧಿಕಾರಿಗಳು ಚರ್ಚೆ ಮಾಡತ್ತೀನಿ. ಈಗ ಚರ್ಚೆ ಮಾಡಿ ಅಂಥದ್ದು ಏನಾದರೂ ಅಂದ್ ಅಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ನಮ್ಮದೇ ಆದಂಥ ನಿಯಮದ ಪ್ರಕಾರ ಕೊಡಬೇಕಾಗತ್ತೆ. ನಾವು ವಿಚಾರ ಮಾಡಾಕತ್ತೀವಿ. ನಾವು ಆಗಲೇ ನಮ್ಮ ಸೆಕ್ರೆಟ್ರಿ ಅವರು, ಅಡ್ವೊಕೇಟ್ ಜನರಲು ಮತ್ತು ಪಾರ್ಲಿಮೆಂಟ್ ಅಫೇರ್ ಮೇ ಸೆಕ್ರೆಟ್ರಿ ಎಲ್ಲ ಚರ್ಚೆ ಮಾಡಾಕತ್ತಾರೆ. ನನಗೆ ಎರಡು ಗಂಟೆಗೆ ಹೇಳ್ತಾರೆ, ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಈಗ ಎರಡೂ ಪ್ರಕರಣವನ್ನ ವರ್ಗಾವಣೆ ಮಾಡಿದ್ದಾರೆ ಸರ್. ಅಂದ್ರೆ ಇವ್ರೇನ್ ದೂರು ಕೊಟ್ಟಿದ್ರು ಅದೊಂದು ಪ್ರಕರಣ ಅದ್ ಮತ್ತು ಮಾತಾಡಿದ
ಈಗ ನಮಗೂ ಇಬ್ಬರು ನಮ್ಮ ಕಂಪ್ಲೇಂಟ್ ಹೊಡಿದ್ರು, ಆ ಎರಡೂ ಕಂಪ್ಲೇಂಟ್ಗಳನ್ನು ನಾವು ಪೊಲೀಸರಿಗೆ ಕೊಟ್ಟಿವಿ ನಮ್ಮ ಇದರಿಂದ. ಮತ್ತು ಈಗೇನು ಸಿ ಒ ಡಿ ಕೊಟ್ಟಾರಲ್ಲ, ಅದು ನಮ್ಮ ವ್ಯಾಪ್ತಿ ಬರೋಂಗಿಲ್ಲ. ಆಗ ಅಕಸ್ಮಾತ್ ಆ ಸಿ ಒ ಡಿ ಎನ್ಕ್ವೈರಿ ಮಾಡುವಾಗ ಅವ್ರಿಗೇನಾದ್ರು ಪ್ರಾಬ್ಲಮ್ ಆದ್ರೆ ನಾವು ಅದನ್ನು ನನ್ನ ಪರ್ಮಿಷನ್ದ ನಾನು ಚರ್ಚೆ ಮಾಡಿ ಅವ್ರಿಗೆ ನಮ್ಮ ಅಧಿಕಾರಿನ ಕಳಿಸಿ ಒಳಗೆ ಮಜರ್ ಮಾಡಿ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತೇಳಿ ಇ ಡಿ ಇ ಡಿ ಜಿ ಅವ್ರು ಹೇಳ್ಯಾರ, ಅಡ್ವೊಕೇಟ್ ಜನರಲ್ ಅವರು. ನಾವು ನೋಡ್ತೀವಿ, ಯಾವುದನ್ನು ನಾ ಹೇಳ್ತೀನಿ, ಯಾವುದು ನಮ್ಮ ಕಾನೂನು ಬಿಟ್ಟು ನಾವೇನು ಮಾಡೋದಿಲ್ಲ.
ಸರ್, ಇದು ಸ್ಪೆಷಲ್ ಸ್ಪೆಷಲ್ ಕೊಡ್ಬೇಕಾದ್ರೆ ನಿಮ್ಮ ಆಡಿಯೋ ಕ್ಲಿಪ್ ಕೊಡ್ಬೇಕಂತ
ಸರ್ ಅದು ನೀವು ಅದು
ಎಫ್ ಎಸ್ ಎಲ್ ಕೊಡಬೇಕಾದ್ರೆ ಈಗ ಅವ್ರು ಯಾರೋ Lakshmi Hebbalkar ಅವರು ಹೇಳ್ಯಾರ, ಕೊಟ್ಟ ನಂತರ ಈಗ ಯಾರೋ ಹೊರಗಿನವ್ರು ಕೊಟ್ಟ ಸಹಿತ ಅದನ್ನು ನಾವು ಎಫ್ ಎಸ್ ಎಲ್ ಕೊಡಬೇಕಾಗ್ತದೆ. ಕೊಟ್ಟು ಅವ್ರು ಎಫ್ ಎಸ್ ಎಲ್ ಅವ್ರು ರಿಪೋರ್ಟ್ ಕೊಟ್ಟಾಗ ಅದು ಅಥೆಂಟಿಕ್ ಆಗ್ತದೆ ನಮ್ಗೆ. ಅವ್ರು ರಿಪೋರ್ಟ್ ಕೊಟ್ಟ ನಂತರ ತಪ್ಪಿದ್ರೆ ತಪ್ಪನ್ನು ನಾವು ಕ್ರಮ ತಗೋತೀವಿ.
ಈಗ ಸಚಿವರು ನಿಮಗೆ ಮನವಿ ಕೊಟ್ಟಿದ್ದಾರೆ, ಮ- ಮತ್ತೊಂದು ಮನವಿ ಕೊಟ್ಟಿದ್ದಾರೆ ಸಚಿವರು ಏನಾದ್ರು
ಈಗ ನೀವು ಪರ್ಮಿಷನ್ ಕೊಡ್ಬೋದಾ ಸರ್?
ಯಾವ ಸಚಿವರು ಇನ್ನೂ
ಆ, Lakshmi Hebbalkar ಅವರು.
ಹೋಮ್ ಮಿನಿಸ್ಟರ್
ಇನ್ನೂ ಇನ್ನೂ ಕೊಟ್ಟಿಲ್ಲ. ಅವರು ಟಿ ವಿ ಒಳಗೆ ನೋಡಿದೆ ನಾನು, ಏನೋ ಕೊಡ್ತೀವಿ ಅಂತ ಕೊಟ್ಟರೆ ನಾವು ಕನ್ಸಿಡರ್ ಮಾಡ್ತೀವಿ. ಒಳಗಾದಂಥ ಘಟನೆ ನಮ್ಗೆ ಗೊತ್ತಿಲ್ಲ. ನಾನೇನಂತೀನಿ ನಿಮ್ಗೆ ಅಂದ್ರೆ ಎರಡು ಕಡೆನೂ ವಿಚಾರ ಮಾಡಿ. Lakshmi Hebbalkar ಒಬ್ಬಾಕಿ ಸಚಿವೆ, ಎಮ್ ಎಲ್ ಎ, ರಾಜಕಾರಣಿ ಅಂತಲ್ಲ, ಒಬ್ಬ ಹೆಣ್ಮಗಳು. ಏನೇ ಇಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಆದ್ರೆ ಅದು ಅದಾಗಬೇಕು. ಅದು ನಾವು ನೋಡೋದು ನಮ್ಮ ಧರ್ಮ ಅದು. ಅದನ್ನು ಭಾಳ ಮೈ ತುಂಬ ನಾವು ಕಣ್ಣಿಟ್ಟು ನೋಡಾಕತ್ತೀವಿ. ಅದೇ ರೀತಿ ಇವತ್ತು CT Ravi ಅವ್ರನ್ನ ಅಮಾನುಷವಾಗಿ ಏನು ತೊಗೊಂಡೋದ್ರು ಅದು ತಪ್ಪು. ಅದನ್ನು ಸಹಿತ ಅವ್ನು ಸದನ ಸದಸ್ಯನಾಗಿ ನನಗೆ ಕೊಟ್ಟಂದ್ರೆ ಅದ್ರ ಬಗ್ಗೆ ನಾವು ಯಾರು ತಪ್ಪಿದ್ದವ್ರು ಕ್ರಮ ತೊಗೊಂಡು ಅವ್ರನ್ನ ನಾವು ಕರಿತೀವಿ. ಕರೆದು ನಮ್ಮ ಕಮಿಟಿ ಮುಂದೆ ಅವ್ರು ಚರ್ಚೆ ಮಾಡ್ತೀವಿ. ತಪ್ಪಿತಸ್ಥಿದ್ರೆ ಅವ್ರ ಮೇಲೆ ನಾವು ಟ್ರಿಕ್ಸ ಪಾಸ್ ಮಾಡ್ತೀವಿ.
ಈಗ ನೀವು ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ ಸರ್.
ಸರ್, ಈಗ ಅದು ನೀವು ಮುಗಿದ ಅಧ್ಯಾಯ ಅಂತ
ಮುಗಿದ ಅಧ್ಯಾಯ ಅಂದ್ರೆ ನಮ್ಮ ನಮ್ಮದು ಮುಗಿದ ಅಧ್ಯಾಯ ಇದಲ್ಲ. ನಮಗೇನಂದ್ರೆ ನಮ್ಮ ಇದಕ್ಕೆ ಬಂತಲ್ಲ, ನಮ್ಮ ರಿಸ್ಟ್ರಿಕ್ಷನ್ದಾಗ ನಾವು ತೀರ್ಮಾನ ಮಾಡಿದ ನಂತರ ಹೋತು. ಈಗ ಇವ್ರು ಹೊಸ್ದಾಗಿ ಕೊಟ್ಟರು, Lakshmi Hebbalkar ಅವ್ರು ಕೊಡಲಿ, ಇವ್ರು ಕೊಡಲಿ, ಯಾರು ಕೊಟ್ಟರು ಅಂದ್ರೆ ಅದನ್ನು ಮತ್ತೆ ಎಫ್ ಎಸ್ ಕಳಿಸಿ ನಾವು ಮತ್ತು ನಮ್ಮಲ್ಲಿ ಸಮಿತಿಗಳು, ಆ ಸಮಿತಿ ಕೊಟ್ಟು ಚರ್ಚೆ ಮಾಡುವಂಥ ಪ್ರಸಂಗ ನಾವು ಖಂಡಿತವಾಗಿ ಕೊಡ್ತೀವಿ.
ಈಗ ನಾಳೆ ಸಿ ಐ ಡಿಗೆ ವರ್ಗಾವಣೆ ಆಯ್ತಲ್ಲ ಸರ್ ಇವತ್ತಿನ ಕೇಸು, ನಿಮ್ಮನ್ನ ಕೇಳ್ಬೋದು ಕ್ಲಾರಿಫಿಕೇಶನ್ ಒಂದು ಆಗೋದಿಲ್ಲ ಸರ್?
ನಾನು ಕೇಳೋಕ್ಕಾಗೋದಿಲ್ಲ ಅವರು, ನನಗೆ ನಮ್ಮ ಸೆಕ್ರೆಟ್ರಿ ಕೇಳ್ತಾರೆ, ನಮ್ಮ ಸೆಕ್ರೆಟ್ರಿ ಕೇಳ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಏನಂದ್ರೆ ಅವರು ರೆಫರೆನ್ಸ್ ಕೊಡುವಾಗ ವಿಧಾನ ಪರಿಷತ್ನಲ್ಲಿ ನಡೆದ ಘಟನೆ ಅಂತ ಅದೇ ತಪ್ಪದು, ಅದನ್ನು ಹಾಕಬಾರ್ದಾಗಿತ್ತು ಅವರು ಪೊಲೀಸರು.
ಹಾಂ ಹಾಂ ಹ್ಞೂ
ವಿಧಾನ ಪರಿಷತ್ನಲ್ಲಿ ನಡೆದ ನಾವು ಅದನ್ನು ಆಗಲೇ ನಾವು ನಾನು ರೂಲಿಂಗ್ ಕೊಟ್ಟು ಎಲ್ಲ ಕ್ಲೋಸ್ ಮಾಡಿ ಬಂದೀವಿ. ಹೊರಗಡೆ ಏನವ್ರು ಆಗಿತ್ತಲ್ಲ, ಹೊರಗಡೆ ಏನೋ ಆ ಹೆಣ್ಮಗಳು ಏನೋ ಒಂದು ಕೊಟ್ಟಾರಲ್ಲ, ಈ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುವಂಥದ್ದು Lakshmi Hebbalkar, ಅದ್ರ ಮೇಲೆ ಕೇಸ್ ಆಗೈತೆ ಅದು, ಇದ್ರ ಮೇಲಲ್ಲ.
ಸರ್ ಈಗ ಸರ್ ಈಗ ನೀವು ಅರ್ಜೆಂಟ್ ಕೊಟ್ಟ ಮೇಲೆ ಆ ಸ್ಥಳ ವಿಧಾನ ಪರಿಷತ್ ಆಗಿರುತ್ತೋ ಮತ್ತು ಬೇರೆ ಏನಾಗಿರುತ್ತೆ?
ಏ
ವಿಧಾನ ಪರಿಷತ್ನ ಇರ್ತೈತಿ, ಅದಕ್ಕೇನಂದ್ರೆ ಅದಕ್ಕೆ ನಮ್ಮ ಕಸ್ಟಡಿ ಹೋಗಿರ್ತೈತಿ, ಅಲ್ಲಿ ಏನೋ ಆಗ್ಬೇಕಾದ್ರೆ ನಮ್ಮ ಅನುಮತಿ ಪಡಿಬೇಕಾಗ್ತದೆ.
ಸರ್, ಈಗ ಈಗ ಆಡಿಯೋ ಕ್ಲಿಪ್ ನಿಮ್ಗೆ ಕೇಳಿ ಪರ್ಮಿಷನ್ ತೊಗೊಂಡು ಕೊಡ್ಬೇಕಾಗ್ತದೆ ಅದು.
ಈಗ ಇಲ್ಲ, ನಾನು ಹೇಳ್ಬಿಡ್ತೀನಿ ನಿಮ್ಗೆ ಸ್ಪಷ್ಟಾಗಿ. ನಾನು ನಮ್ಮ ಸೆಕ್ರೆಟ್ರಿಗೆ ಆಗಲೇ ಡೈರೆಕ್ಟ್ ಮಾಡಿದ್ದೇನೆ, ನಮ್ಮ ಅಡಿಷ್ನಲ್ ಸೆಕ್ರೆಟ್ರಿ, ಆಮೇಲೆ ಅಡ್ವೊಕೇಟ್ ಜನರಲ್ ಮತ್ತು law and parliamentary secretary Sridhar ಅಂತಾರೆ, ಅವರೊಟ್ಟು ಕುಂತ್ಕೊಂಡು ನಾವು ಮೀಟಿಂಗ್ ಮಾಡೋದು. ಇದಾಗ ಏನೇನು ಮಾಡಬೇಕು ಏನಂತ ಮಾಡ್ತಾರೆ. ನಾವೇನಾಯ್ತು ಅಂದ್ರೆ ಸರ್ಕಾರದ ನಿಯಮಗಳ ಬೇರೆ, ನಮ್ಮ ನಿಯಮಗಳು ಬೇರೆ, ನಮ್ಮ ಕಾನೂನುದೊಳಗೆ ಏನು ವ್ಯಾಪ್ತಿ ಬರ್ತದೆ ಅದ್ರ ಪ್ರಕಾರ ನಾವು ಹೊಕ್ಕಿ ಹೊರತಾಗಿ ನಾವು ಯಾವುದೇ ರೀತಿಯಿಂದ ಮತ್ತೊಂದು ಸರ್ಕಾರದಿಂದ ಅಲ್ಲಿ ಆಗೋಲ್ಲ. ಬಟ್ ಅವರಿಬ್ಬರಿಗೆ ಏನಂದ್ರೆ ನಾನು ಭಾಳ ಪ್ರಯತ್ನ ಮಾಡಿದೆ. ನಮಗೂ ಹೆಣ್ಮಕ್ಳು ಇರ್ತಾರೆ, ನಮಗೂ ಅಕ್ಕ ತಂಗಿ ಇರ್ತಾರೆ, ಆಕೆಗೆ ನೋವು ಆಗಿದ್ದನ್ನು ನಾವು ತಿಳ್ಕೊಂಡಿವಿ. ಅದೇ ರೀತಿ ಪೊಲೀಸರು ರವಿನ ಎಲ್ಲಿ ಬೇಕಲ್ಲಿ ಕರ್ಕೊಂಡು ಅದು ಸಹಿತ ಅಲ್ಲ. ರಾತ್ರಿ ಒಂದೂವರೆ ಗಂಟೆ ಮಟ್ಟ ನಾ ಎಲ್ಲ ಮೆಂಬರ್ಗಳು ಎಲ್ಲ ಪಕ್ಷದವರು ಚರ್ಚೆ ಮಾಡಿ ಎಲ್ಲ ಮಾಡಿ ಅವರು ನಾವೆಲ್ಲ ಆರಾಮದೀವಿ ಅಂದಾಗ ನಾವು ಬಿಟ್ವಿ. ಬೆಳಗ್ಗೆ ಐದುವರೆಗೆ ನಾವು ಫೋನ್ ಮಾಡಿದಾಗ ಅಂಕಲಿಗೆ ಎಲ್ಲಿಟ್ಟು ಅಂತ ಎಸ್ ಪಿ ಅವ್ರು ಹೇಳಿದಾಗೂ ಸಹಿತ ನಾವು ಹೇಳಿವಿ. ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನ ಮಾಡಿವಿ. ಮತ್ತು ಉಳಿದು ಸರ್ಕಾರಕ್ಕೆ ಬಿಟ್ಟದ್ದು ಅವ್ರು ಬಿಟ್ಟದ್ದು. ಆ ಕೇಸ್ ಏನಾಗೈತಲ್ಲ, ನಮ್ಮ ವಿಧಾನ ಪರಿಷತ್ತಿನಲ್ಲಿ ಆದಂಥದ್ದು ಕೇಸಿನ ಮೇಲೆ ಸಿ ಒ ಡಿ ಕೊಟ್ಟಿಲ್ಲ ಅವರು. ಹೊರಗಡೆ ಏನು ಇದನ್ನು ಮಾಡಲ್ಲ, ಅದ್ರ ಮೇಲೆ ಸಿ ಒ ಡಿ ಅದು ರೆಫರೆನ್ಸ್ ಹಾಕ್ಯಾರ ಅವರು.
ಅಂದ್ರೆ ಸರ್ ಈಗ ಹಾಂ ರೆಫರೆನ್ಸ್
ಅವ್ರ ರೆಫರೆನ್ಸ್ ಹಾಕಿ ತಪ್ಪದು, ರೆಫರೆನ್ಸ್ ಹಾಕಿದ್ದು ವಿಧಾನ ಪರಿಷತ್ನಲ್ಲಿ ಆದಂಥ ಘಟನೆ ಅಂತ ಹಾಕಬಾರ್ದಾಗಿತ್ತು ಅವರು.
ಈಗ ಹೊರಗೆ ಅವ್ರ ಮೇಲೆ ದೌರ್ಜನ್ಯ ಆಗಿಲ್ಲ ಏನಿಲ್ಲ ಸರ್?
ಕಂಪ್ಲೇಂಟ್ ಕೊಟ್ಟಾರಲ್ಲ ಅವರು, ಹೆಣ್ಣು ಮಗಳ ಬಗ್ಗೆಗೆ ಅನ್ಯಾಯ ಆಗತ್ತೆ ಕಂಪ್ಲೇಂಟ್, ಆ ಕಂಪ್ಲೇಂಟ್ ಮೇಲೆ ಹೊಂಟೈತೆ ಅದು.
ಹಾಂ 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 ಹಾಂ
ಅದನ್ನು ವೆರಿಫೈ ಮಾಡಾಕ್ತೀವಿ, ನಮ್ಮದಾಯ್ತು ಅದಾಯ್ತು ನೋಡ್ತೀವಿ. ನಮ್ದಿದ್ದು ನಾಳೆನ ಒಂದು ಸರಿ ಸಭಾಪತಿ ರೂಲಿಂಗ್ ಕೊಟ್ಟ ನಂತರ nobody can question the ruling of the ಸಭಾಪತಿ.
ಸರ್, ಒಂದು ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು. ವಿಧಾನ ಪರಿಷತ್ನೊಳಗೆ ಘಟನೆ ಆದ್ರ ಅದನ್ನ ಹೊರಗಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಕ್ ಬರ್ತದ ಅಥವಾ ನೀವೇ ನೋಡ್ಕೋಬೇಕಾ ಹೆಂಗೆ ಸರ್? ಅದೊಂದು ಕ್ಲಾರಿಟಿ ಏನದ
ಇಲ್ಲಿಲ್ಲ, ನಾ ಹೇಳಕತ್ತಿ ತಿಳ್ಕೊರಿ ನೀವು. ಘಟನೆ ಆದ ನಂತರ ಇವರು Lakshmi Hebbalkar ಅವರು ಒಂದು ಕೇಸನ್ನು ಕೊಟ್ಟಾರ ಬೇರೆ ರೀತಿಯಿಂದ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ಆ ಆ ಕೇಸ್ ಮೇಲೆ ಹೊಂಟೈತೆ ಅದು.
ಸರ್, ಅದನ್ನ ಕೊಡ್ಬೋದಾ ಸರ್ ವಿಧಾನ ಪರಿಷತ್ನಲ್ಲಿ ಆಗಿದ ಘಟನೆಯನ್ನ
ರೆಫರೆನ್ಸ್ ಹಾಕಿದ್ದು ಅದು ಪೊಲೀಸರು ಬರದಾರದನ್ನು ಬರದಾರದನ್ನು ನಾವು ಕಾನೂನು ತಜ್ಞರನ್ನ ಸಲಹೆ ಕೇಳಾಕತ್ತೀವಿ. ನನಗೂ ಇನ್ನೂ ಅದ್ರ ಬಗ್ಗೆ ಸಂಪೂರ್ಣ ಇದಿಲ್ಲ. ಬಟ್ ಒಂದೇನಂದ್ರೆ ಅಲ್ಲಿ ಏನೋ ನಡಿಬೇಕಾದ್ರೆ ವಿಧಾನ ಪರಿಷತ್ತಿನ ಸಭಾಪತಿಯ ಪರ್ಮಿಷನನ್ನು ತೊಗೋಬೇಕಾಗ್ತದೆ.
ಸರ್, ಈಗ ರೂಲಿಂಗ್ ಚಾಲೆಂಜ್ ಮಾಡ್ಲಿಕ್ಕೆ ಹೋಗ್ತಾರೆ ಸರ್,
ಅರ್ಜೆಂಟ್ ಇತ್ತಲ್ಲ ಸರ್, ಅವಾಗ ಅದೇ ಗೊಂದಲ
ಹಾಂ,
ರೂಲಿಂಗ್ ಚಾಲೆಂಜ್ ಮಾಡ್ತೀನಿ ಅಂತ ಹೇಳ್ತಾರೆ.
ಆಗ್ತಿರೋದು ಸರ್ ಈಗ.
ಯಾರು ಮಾಡೋಕ್ಕೆ ಬರೋದಿಲ್ಲ, ರೂಲಿಂಗ್ ಚಾಲೆಂಜ್ ಮಾಡೋಕ್ಕೆ ಯಾರಿಗೂ ಬರೋದಿಲ್ಲ.
ಸರ್, ಈಗ ಒಂದ್ ಕಡೆ ಇದೆಲ್ಲ ನಡೀತಿದೆ, ಮತ್ತೊಂದ್ ಕಡೆ Lakshmi Hebbalkar ಒಂದು ಮಾತು ಹೇಳ್ತಾರೆ, ನೀವು ಹಂಗೆ ಮಾಡದೆ ಹೋದ್ರೆ ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡಿ ಅಂತೇಳಿ. ಆಣೆ ಪ್ರಮಾಣನೂ
C T Ravi C T Ravi
ಅಲ್ಲ, ಅವ್ರಿಗೆ ಅವ್ರಿಗೆ ನಾ ಹೆಂಗೆ ಹೇಳೋದಿಲ್ಲ.
ಆರಂಭವಾಗಿದೆ ಇದ್ರಾಗ.
ನಾ ಇಷ್ಟ ಹೇಳಿ ನಿಮಗೆ ಎರಡೂ ಕಡೆ ಹೇಳಿ. ಆಕೆ ಒಬ್ಬಾಕೆ ಹೆಣ್ಣುಮಗಳು, ನಾನು ರಾಜಕೀಯ ವ್ಯಕ್ತಿ ಆಗಲಿ, ಶಾಸಕರಾಗಲಿ, ಮಂತ್ರಿ ಅಲ್ಲ, ಆಕೆ ಆಕೆ ಹೆಣ್ಣುಮಗಳು, ಹೆಣ್ಣು ಆಕೆಗಿನ ಮನಸ್ಸಿನ ನೋವಾಗೈತೆ ಅಂತ ಅಂದಾಗ ಅಲ್ಲಿ ಆದಂಗೆ ಅದನ್ನು ನಾವು ಅದನ್ನು ನಾವು ತಿಳ್ಕೊಬೇಕಾಯ್ತು. ಅದೇ ರೀತಿ ರವಿನೂ ಒಬ್ಬ ಮೆಂಬರ, ಅವನ್ನೆಲ್ಲ ಕಡೆಗೆ ತಿರುಗಾಡಿಸ್ಕೊಂಡು ತೊಗೊಂಡು ಹೋಗಿ ಇಟ್ಟದ್ದು ಅದು ತಪ್ಪು. ಯಾಕಂದ್ರೆ ಸೆಕ್ಯೂರಿಟಿ ಕೊಡೋಕೆ ಒಂದು ಪೊಲೀಸ್ ಸ್ಟೇಷನ್ದಾಗ ಇಟ್ಟು ಯಾವ ಯಾವ ಬರ್ತಾನೆ, ಯಾವನೂ ಬರೋದಿಲ್ಲ. ಅದು ಅವ್ರು ಮಾಡಿದಂಥದ್ದು ತಪ್ಪಿದೆ, ಎರಡೂ ತಪ್ಪು. ಅವು ಇಬ್ಬರಿಂದ ನಮಗೆ ಬಂದ್ರೆ ನಮ್ಮಲ್ಲಿ ಬೇರೆ ಬೇರೆ ಇರ್ತದಣ್ಣ, ಇಲ್ಲಿ ಹೇಳಂಗಿಲ್ಲ. ಅದ್ರ ಮುಖಾಂತರ ನಾವು ಚರ್ಚೆ ಮಾಡ್ತೀವಿ. ಒಂದು ಮಾತು ಹೇಳ್ತೀನಿ ನಿಮ್ಮ ಮುಂದೆ, ನಾನು ಕಾನೂನು ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಮತ್ತು ಅವ್ರಿಗೆ ಏನೋ ಆಗಿದ್ದು ಅದಕ್ಕೆ ನ್ಯಾಯ ಕೊಡುವಂಥ ಜವಾಬ್ದಾರಿ ನಂದು. ಇದನ್ನು ನೀವು ನೆನಪಿಟ್ಕೊಳ್ಳಿ.
sir, ನಿಮ್ಮ ಸರ್ ನಿಮ್ಮ ಮೇಲೆ ಏನು ಒತ್ತಡ ಬರ್ತಾ ಇದೆ ಅಂತ?
ಸರ್, ಇದು ಇವತ್ತು ಮೀಟಿಂಗ್ ನಿಮ್ದು ಇವತ್ತು
ನನ್ನ ಮೇಲೆ ಯಾವನೂ ಒತ್ತಡ ಮಾಡೋಕ್ಕೆ ಸಾಧ್ಯ, ಇದು ನೆನಪಿಟ್ಕೋರಿ. ಮುಖ್ಯಮಂತ್ರಿ ಆದಿಯಾಗಿ ನನ್ನ ಮೇಲೆ ಯಾರೂ ಒತ್ತಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಸಭಾಪತಿ ಆದರೂ ಸಹಿತ ಗವರ್ನರ್ ನನಗೆ ಮಾಹಿತಿ ಕೇಳಿದ್ರು. ನಾನು ಮುಖ್ಯಮಂತ್ರಿಗೆ ಫೋನ್ ಮಾಡಿದ್ದು, ಹಿಂಗೆ ಸರ್ ಗವರ್ನರ್ ಮಾಹಿತಿ ಕೇಳ್ತಾರೆ, ಕೊಡಬೇಕಾಗತ್ತೆ, ಕೊಡು ಕೊಡ್ರಿ ನಿಮ್ಮದು ಐತೆ ಗವರ್ನರ್ ನಾನು ಮಾಹಿತಿ ಕೊಟ್ಟೀನಿ.
ಸರ್, ಇದು ಮೀಟಿಂಗ್ ಇವತ್ತಿದೆ ನಾವು ಇವ್ರ
ಓ ಓಕೆ
ಯಾವುದು ನಡೆದಿದೆ ಈಗ ಮೀಟಿಂಗ್, ನಡೆದಿದೆ ನಡೆದಿದೆ ಈಗ ಮೀಟಿಂಗ್.
ಜೊತೆಗೆ ಸೆಕ್ರೆಟರಿ ನಡೆದು.
ಸೆಕ್ರೆಟ್ರಿ ಸೆಕ್ರೆಟ್ರಿ ಟು ಮಾಡಾಕತ್ತಾರೆ. ನನಗೆ ಇಲ್ಲಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮತ್ತೆ ಅವ್ರ ಕೂಡ ಮಾತಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ನಾನು ತಿಳ್ಕೊಳ್ತೀನಿ. ಒಂದು ನಿಮಗೆ ಹೇಳ್ತೀನಿ, ನಮ್ಮ ಪರಿಷತ್ತಿನ ನಿಯಮಗಳಿಂದ ಆ ನಿಯಮಗಳನ್ನ ಬಿಟ್ಟು ನಾವು ಏನೂ ಮಾಡೋಂಗಿಲ್ಲ, ಎಷ್ಟೇ ದೊಡ್ಡವರು ಸಣ್ಣವರು. ಬಟ್ ಅವರಿಬ್ಬರಿಗೂ ಆದದ್ದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ನೋವನ್ನು ಮತ್ತೆ ಹೇಳಿದೆ, ಒಬ್ಬ ಹೆಣ್ಮಗಳಿಗೆ ಏನಾರು ಆದಾಗ ಆಕೆ ಮನಸ್ಸಿಗೆ ಆದಂಥ ಪರಿಣಾಮ ಗಂಡಸರ್ಕಿಂತ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಅದನ್ನು ತಿಳ್ಕೊಂಡಿವಿ, ನ್ಯಾಯ ಪ್ರಕಾರ ನಾವು ಹೋಗ್ತೀವಿ.
ಸಿ ಐ ಡಿಗೆ ವಹಿಸೋದನ್ನ ಆರ್ಡರ್ ಮಾಡಿದಾರೆ ಸರ್, ತಮ್ಮದನ್ನೇ ತಮ್ಮನ್ನ ಏನಾದರೂ ಕರಿ.
ನಮ್ಮನ್ನೇನು ಕೇಳಿಲ್ಲ, ನಮ್ಗೆ ಕೇಳಿ ನಮ್ಗೆ ಕೇಳಕ್ಕೆ ಬರೋದಿಲ್ಲ ಅವರು.
ಹಾಂ ಹಾಂ ಹಾಂ
ಸರ್ಕಾರ ಅಂದ್ರೆ ಅವರು ತನ್ನದೇ ಆದಂಥ ರೀತಿಯಿಂದ ಯಾರು ಕಂಪ್ಲೇಂಟ್ ಕೊಡೋರು ಆ ಕಂಪ್ಲೇಂಟ್ ಮೇಲೆ ಹೋಗತ್ತೆ. ಮುಂದೆ ಅವೇನು ಡೆವಲಪ್ಮೆಂಟ್ ಹಾಕೋ ನಿಮ್ಗೆ ಕರೆದು ಹೇಳ್ತೀನಿ ನಾನು ಖಂಡಿತ.
ಓಕೆ ಸರ್, thank.